ಇವರಿಗೆ ವಿಶೇಷ ವಿರೋಧಿಗಳಿಲ್ಲ. ಯಾಕೆಂದ್ರೆ ವಿರೋಧಿಗಳನ್ನು ಕೂಡ ಅವರು ತನ್ನ ಬಗಲಲ್ಲೇ ಹಾಕ್ಕೊಂಡು ಕೆಲಸ ಮಾಡ್ಕೊತ ಹೋಗ್ತಾ ಇರ್ತಾರೆ. ಈ ಮನುಷ್ಯ ನಾಳೆ ಶಾಸಕನಾಗಿ ಆರಿಸಿ ಬಂದರೆ ನನಗೆ ತೊಂದರೆ ಮಾಡ್ತಾನೆ ಅನ್ನುವಂಥ ಭಾವನೆ ಯಾರಲ್ಲೂ ಹುಟ್ಟದೇ ಇದ್ದಂಥ ಒಂದು ಸಾಮಾಜಿಕ ಸಾಮರಸ್ಯದ ಪರಿಸ್ಥಿತಿ ಇರುವ ಇಟ್ಟಿರುವಂಥ ಒಂದು ಶಾಸಕರು ಅಂತಂದರೆ ಖಂಡಿತವಾಗಿಯೂ ಉತ್ಪ್ರೇಕ್ಷೆ ಆಗೋದಿಲ್ಲ ಅಂತ ತಿಳ್ಕೊತೇನೆ. ನಾನೇನು ಅವರನ್ನು ಹೊಗಳು ಸಲುವಾಗಿ ಹೇಳ್ತಾ ಇಲ್ಲ. ನಾನು ಮೋದಿಯ ಅಭಿಮಾನಿ, ದೇಶದ ಒಂದು ಅಭಿಮಾನಿ, ಸಾರ್ವಜನಿಕ ಕ್ಷೇತ್ರದ ಅಭಿಮಾನಿಯಾಗಿ ಇದನ್ನು ಹೇಳ್ತಾ ಇದ್ದೇನೆ. ಇಷ್ಟು ಸಜ್ಜನಿಕೆ ಅಂದರೆ ಬೆಳಗ್ಗೆ ಇವರ ವಿರೋಧಿಯಾಗಿ ಎರಡು ಸಾರಿ ಸ್ಪರ್ಧೆ ಮಾಡಿದಂಥ ಒಬ್ಬ ಅಭ್ಯರ್ಥಿಗಳ ಹತ್ರ ನೀವು ಮತ್ತು ಕುಮಟಾ ಕ್ಷೇತ್ರಕ್ಕೆ ಬರ್ತೀರೋ ಅಂತ ಒಮ್ಮೆ ಕೇಳಿದ್ದಿದ್ದೆ ನಾನು. ಆವಾಗ ಅವರು ಹೇಳಿದ್ದು, ದಿನಕರ ಶೆಟ್ಟರು ಉತ್ತಮ ಸಂಘಟಕರು, ನನ್ನ ಹತ್ರ ಆಗೋದಿಲ್ಲ, ನಾನು ಮತ್ತೆ ಈ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದರು. ಆಮೇಲೆ ಅದೇ ಥರ ಈಗ ಒಂದು ಐದು ವರ್ಷದ ಹಿಂದೆ ಇಲ್ಲಿ ಒಬ್ಬ ಉದ್ಯಮಿ ಮತ್ತು ಸಂಪೂರ್ಣವಾಗಿ ರಾಜಕೀಯ ಆಸಕ್ತಿಯನ್ನು ಅಂತ ಹೊಂದಂಥ ವ್ಯಕ್ತಿಗಳ ಹತ್ರ ನೀವು ಮತ್ತೆ ಸ್ಪರ್ಧೆ ಮಾಡ್ತೀರೋ ಅವ್ರ ವಿರುದ್ಧ ಅಂತ ನಾನು ಕೇಳಿದೆ. ಆಗ ಅವರು ಹೇಳಿದರು, ಪ್ರತಿ ದಿವಸ ಬೆಳಗಾದರೆ ಮನೆ ಹತ್ರ ಜನ ಇರ್ತಾರೆ, ಬೆ ರಾತ್ರಿ ತನಕ ಅವರನ್ನು ಸುಧಾರಿಸ್ಬೇಕು, ಅದು ಬಹಳ ಕಷ್ಟದ ಕೆಲಸ. ಹಾಗಾಗಿ ನಾನು ಮತ್ತೆ ಅವ್ರ ವಿರುದ್ಧ ಸ್ಪರ್ಧೆ ಮಾಡ್ಲಿಕ್ಕೆ ಹೋಗೋದಿಲ್ಲ.